Krishna ಮೇಲ್ದಂಡೆ ವಿವಾದ, ಅದರಲ್ಲಿ ಸಾವಿರದ ಮುನ್ನೂರು ಮೂವತ್ತ್ಮೂರು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಮುಳುಗಡೆ ಆಗುತ್ತೆ. ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಮುಳುಗಡೆ ಆಗುತ್ತೆ. ಅಲ್ಲಿ ಇವತ್ತು ಬೆಲೆ ಜಾಸ್ತಿ ಆಗಿದೆ. ನಾವು ಇತ್ತೀಚೆಗೆ ಒಪ್ಪಂದ ಮಾಡ್ಕೊಂಡಿದ್ದೀವಿ. ನೀರಾವರಿ ಜಮೀನಿಗೆ ಒಂದು ಎಕರೆಗೆ ನಲವತ್ತು ಲಕ್ಷ, ಖುಷ್ಕಿ ಜಮೀನಿಗೆ ಒಂದು ಎಕರೆಗೆ ಮೂವತ್ತು ಲಕ್ಷ. ಇದು ಸುಮಾರು ಎಪ್ಪತ್ತು ಸಾವಿರ ಕೋಟಿಗೂ ಹೆಚ್ಚು ಖರ್ಚಾಗ್ತದೆ. ಇದು ಮಾಡ್ಲೇಬೇಕು, ಅನಿವಾರ್ಯ. ನಾವು ಮಾಡದೆ ಹೋದ್ರೆ, ಈಗ ಶಿವಕುಮಾರ್ ಹೇಳಿದ್ರಲ್ಲ, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು, ಇದನ್ನ ಕಾರ್ಯಗತಗೊಳಿಸಲಿಕ್ಕೆ ಸಾಧ್ಯ ಆಗಲ್ಲ. ನಮಗೆ ಕೊಟ್ಟಿರ್ತಕ್ಕಂಥ ನೀರನ್ನ ಬಳಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆದ್ರೆ ಕೇಂದ್ರ ಸರ್ಕಾರ ಇನ್ನೂ ಕೂಡ ಅಪ್ಪರ್ ಕೃಷ್ಣ ಇದರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಇದನ್ನ ಜನರಿಗೆ ಗೊತ್ತಾಗಬೇಕಲ್ಲ. ಭಾರತೀಯ ಜನತಾ ಪಕ್ಷದವರು ಆರೋಪಗಳನ್ನ ಮಾಡ್ತಾರೆ, ಮಾಡ್ಲಿ, ವಿರೋಧ ಪಕ್ಷದಲ್ಲಿ ಇದ್ದಾರೆ ಮಾಡ್ಲಿ, ನಾನು ಬೇಡ ಅಂತ ಹೇಳಲ್ಲ. ಆದ್ರೆ ಯಾವುದನ್ನ ಮಾಡಬೇಕು ಅದನ್ನ ಮಾಡಲ್ಲ. ಇವತ್ತಿನವರೆಗೂ ನೀರಾವರಿ ಬಗ್ಗೆ ಒಂದು ದಿನ ಪಾರ್ಲಿಮೆಂಟ್ ನಲ್ಲಿ ಮಾತಾಡಿಲ್ಲ. ಜೆ ಡಿ ಎಸ್ ನವರು ಬಹಳ ಮಾತಾಡ್ತಾರೆ ನದಿ ನೀರಿನ ಬಗ್ಗೆ, ಆದ್ರೆ ಒಂದು ದಿನ ಅಲ್ಲಿ ಮಾತಾಡಲ್ಲ. ಅಷ್ಟೇ ಅಲ್ಲ, ಹಣಕಾಸಿನ ವಿಚಾರದಲ್ಲೂ ಕೂಡ ಮಾತಾಡಲ್ಲ. ನಾವು ಒಂದು ವರ್ಷಕ್ಕೆ ಸುಮಾರು ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳನ್ನ ತೆರಿಗೆ ರೂಪದಲ್ಲಿ ಕೊಡ್ತೀವಿ. ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳನ್ನ ತೆರಿಗೆ ರೂಪದಲ್ಲಿ ಕೊಡ್ತೀವಿ. ನಮಗ್ ಬರ್ತಕ್ಕಂಥದ್ದು ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ. ನಾಲ್ಕೂವರೆ ಲಕ್ಷ ತೆರಿಗೆ ಕೊಡ್ತಕ್ಕಂಥದ್ದು ರಾಜ್ಯದಿಂದ. ಅಂದ್ರೆ ನಾವು ಒಂದು ರೂಪಾಯಿ ಕೊಟ್ರೆ ಹದ್ನಾಲ್ಕರಿಂದ ಹದ್ನಾಲ್ಕು ಪೈಸೆ ವಾಪಸ್ ಬರ್ತದೆ. ಇದು ಒಂದಿನನೂ ಮಾತಾಡಲ್ಲ. ಬರೀ ನೀರಾವರಿ ವಿಚಾರ ಅಷ್ಟೇ ಅಲ್ಲ, ಈಗ ಕಬ್ಬನು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ. ಎಸ್ ಆರ್ ಪಿ ನಿಗದಿ ಮಾಡೋರು ಅವರು, ಎಂ ಎಸ್ ಪಿ ನಿಗದಿ ಮಾಡೋರು ಅವರು, ಎಥನಾಲ್ ಉತ್ಪತ್ತಿ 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 ಆಗುತ್ತಲ್ಲ ಅದನ್ನ ಹಂಚಿಕೆ ಮಾಡೋರು ಅವರು, ಎಕ್ಸ್ಪೋರ್ಟ್ ಇಂಪೋರ್ಟ್ ರೆಗ್ಯುಲೇಟ್ ಮಾಡೋರು ಅವರು. ಒಂದು ದಿನ ಮಾತಾಡಲ್ಲ. ಆದ್ರೆ ರಾಜ್ಯ ಸರ್ಕಾರ ನಮ್ ಜವಾಬ್ದಾರಿ ಏನೂ ಇಲ್ಲ. ಆದ್ರೆ ರಾಜ್ಯ ಸರ್ಕಾರ ಕೊಡಬೇಕು, ಇದು ಇತ್ಯರ್ಥ ಮಾಡಬೇಕು, ರೈತರ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಬೇಕು. ನಾವು ರೈತರ ಪರವಾಗಿರ್ತಕ್ಕಂಥ ಸರ್ಕಾರ.